ಬನಿಯಾನ್ ಹಾಕೊಂಡು ತಾನು ಬಡವನಾಗಿ ಒಂದು ಮುಖವಾಡ ಹಾಕೊಳ್ತಾ ಇರೋದು ಯಾರು? ವಾಶ್ ಮಾಡ್ದೆ ಕೆರ್ಕೊಂಡ್ ಕೆರ್ಕೊಂಡ್ ಇರೋದಕ್ಕೆ ಏನ್ ಪೋಟ್ರೆ ಮಾಡಕ್ಕೆ ಅಂತ.
ಅವ್ರ ಮ್ಯಾಲ ಯಾವ ವಿಷಯ ಕರಕತ್ತಾರ?
ಎಂತ ಗೊತ್ತುಂಟ ಗಾಯ್ಸ್, ಇದೆಲ್ಲ ನಾಟಕ, ಇದೇ ಅವರ ನಾಟಕೀಯ ಫೇಕ್ ಮುಖವಾಡ.
BiggBossKannada season 12 ಮನೆಯಲ್ಲಿ Dhruvant ಅವರ ಹೇಳಿಕೆಗಳು ಈಗ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗಿವೆ. ಗಿಲ್ಲಿ ಮತ್ತು ರಕ್ಷಿತಾ ಅವರ ವಿರುದ್ಧ Dhruvant ತೀವ್ರ ಟೀಕೆ ಮಾಡಿದ ರೀತಿಯು ನೆಟ್ಟಿಗರ ಕೋಪಕ್ಕೆ ಕಾರಣವಾಗಿದೆ. ಇಂದಿನ ಪ್ರೋಮೋದಲ್ಲಿ ಬಿಗ್ ಬಾಸ್ ನೀಡಿದ ಟಾಸ್ಕ್ ವೇಳೆ Dhruvant ಅವರು ಗಿಲ್ಲಿ ಹಾಗೂ ರಕ್ಷಿತಾ ಕುರಿತು ಅಣಕು ಮಾಡಿ ಮಾತನಾಡಿದ್ದಾರೆ. ಮೆಣಸನ್ನು ಹಿಡಿದುಕೊಂಡು ಅವರಿಬ್ಬರ ಮೇಲೂ ಟಾರ್ಗೆಟ್ ಮಾಡಿದ್ದಾರೆ. ಗಿಲ್ಲಿ ಅವರು ಬನಿಯನ್ ಹಾಕಿಕೊಂಡು ತಾನು ಬಡವನಾಗಿ ಮುಖವಾಡ ಹಾಕಿಕೊಂಡಿದ್ದಾರೆ. ನನ್ನ ಹತ್ರ 100 ಕುರಿ ಇದೆ ಅಂತಾರೆ, ಇರೋರ್ ಹಾಗೆ ಅನ್ನಲ್ಲ ಸರ್, ನೀವು ಸಿರಿವಂತರು ಸರ್, ಇನ್ನು ಬಟ್ಟೆ ವಾಶ್ ಮಾಡದೆ ಹಾಕದೆ ಕೆರ್ಕೊಂಡು ಏನು ಪೋಟ್ರೆ ಮಾಡ್ತಿದ್ದೀರಾ ಎಂದು ಗಿಲ್ಲಿ ವಿರುದ್ಧ ಕಿಡಿಕಾರಿದ್ದಾರೆ. Dhruvant ಪಕ್ಕದಲ್ಲೇ ನಿಂತಿರುವ ಮಾಳು ಇದಕ್ಕೆ ಪ್ರತಿಕ್ರಿಯಿಸಿ ರಕ್ಷಿತಾ ಮೇಲೆ ಯಾಕೆ ವಿಷ ಕಾರ್ತಾ ಇದ್ದೀರಾ ಅಂದಾಗ Dhruvant ಅವರು ರಕ್ಷಿತಾ ವಿರುದ್ಧ ಮಾತನಾಡಿದ್ದಾರೆ. ನಾನು ಕೂಡ ಮಂಗಳೂರಿನವನು, ಎಂತ ಗೊತ್ತುಂಟಾ ಗಾಯ್ಸ್ ಅನ್ನೋದೆಲ್ಲ ನಾಟಕ. ಶನಿವಾರ ಮಾತ್ರ ಅವರಿಗೆ ಕನ್ನಡ ಬರಲ್ಲ, ಅದೇನಾದ್ರೂ ಜಗಳಕ್ಕೆ ನಿಂತ್ರೆ ಯಾವುದೇ ಭಾಷೆಯ ಸಮಸ್ಯೆ ಇರಲ್ಲ. ಇದೇ ರಕ್ಷಿತಾ ಅವರ ನಾಟಕೀಯ ಫೇಕ್ ಮುಖವಾಡ ಎಂದಿದ್ದಾರೆ. ಇನ್ನು Dhruvant ಅವರ ಈ ನಡಿಗೆ ಧ್ರುವಂತ್ಗೆ ಬುದ್ಧಿ ಬರಲ್ಲ, ಸುದೀಪ್ ಸರ್ ಹೇಳಿದ್ದು ಅರ್ಥ ಆಗಲ್ಲ ಎಂದು ನೆಟ್ಟಿಗರು ಕಮೆಂಟ್ ಮಾಡುತ್ತಿದ್ದಾರೆ. ಇನ್ನು Dhruvant ರಕ್ಷಿತಾ ಅವರ ಮಂಗಳೂರಿನ ಉಚ್ಚಾರಣೆಗೂ ಪ್ರಶ್ನೆ ಎತ್ತಿದ್ರು. ನಮ್ಮ ಮಂಗಳೂರಿನಲ್ಲಿ ರಕ್ಷಿತಾ ತರಹ ಯಾರೂ ಮಾತನಾಡೋದಿಲ್ಲ, ನಾನು ಅವಳ ವಿಡಿಯೋಗಳನ್ನ ನೋಡಿದ್ದೇನೆ, ಅವಳು ಕ್ಯಾಮ್ರಾ ಮುಂದೆ ನಾಟಕೀಯವಾಗಿ ವರ್ತಿಸುತ್ತಾಳೆ ಎಂದು ಅಶ್ವಿನಿ ಹಾಗೂ ಸುದೀಗೆ ಈ ಹಿಂದೆ Dhruvant ಹೇಳಿಕೊಂಡಿದ್ದರು. ಇದಕ್ಕೆ ನೆಟ್ಟಿಗರು ಪ್ರತಿಕ್ರಿಯಿಸುತ್ತಾ ಧ್ರುವಂತ್ಗೆ ಬುದ್ಧಿ ಬರಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು ಗಿಲ್ಲಿಯ ವಿಚಾರದಲ್ಲೂ Dhruvant ಹಿಂದೆ ಇದೇ ರೀತಿಯಾಗಿ ಹೇಳಿದ್ರು, ಗಿಲ್ಲಿ ಕಳಪೆಗೆ ಮ್ಯಾಚ್ ಆಗೋ ವ್ಯಕ್ತಿ ಎಂದು. ಇದರಿಂದ ಇಬ್ಬರ ಮಧ್ಯೆ ಮಾತಿನ ಚಕಮಕಿ ಕೂಡ ನಡೆದಿತ್ತು. ಬಿಗ್ ಬಾಸ್ ಮನೆಯಲ್ಲಿ Dhruvant, ರಕ್ಷಿತಾ ಹಾಗೂ ಗಿಲ್ಲಿ ನಡುವಿನ ಈ ಮಾತಿನ ಯುದ್ಧ ಈಗ ಪ್ರೇಕ್ಷಕರ ಗಮನ ಸೆಳೆದಿದ್ದು, ಮುಂದಿನ ಎಪಿಸೋಡ್ಗಳಲ್ಲಿ ಈ ವಿಷಯ ಯಾವ ಯಾವ ರೂಪ ತಾಳುತ್ತದೆ ಎಂಬುದು ಕುತೂಹಲ ಹುಟ್ಟಿಸಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ filmibeat Kannada.